ಮನ್ನಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ತುಂಗಭದ್ರ ಡ್ಯಾಮ್ನ ಗೇಟ್ನ ಹತ್ತೊಂಬತ್ತನೇ ಗೇಟೇನು ಮೊನ್ನೆ ಅದು ಕಟ್ಟಾಗಿ ಹೋಗಿದ್ದು ವೀಕ್ಷಕರೇ ಈ ಒಂದು ಗೇಟ್ನಲ್ಲಿ ಸ್ಟಾಪ್ಲಾ ಗೇಟ್ನ ಮೊದಲ ಹಂತದ ಒಂದು ಗೇಟ್ ಕೊಡಿಸುವ ಕಾರ್ಯ ಯಶಸ್ವಿಯಾಗಿದೆ ತಂತ್ರಜ್ಞರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ ಕನ್ನಯ್ಯ ನಾಯ್ಡು ಅವರ ಯಶಸ್ವಿಯಾಗಿದೆ ಅಲ್ಲಿ ಸಚಿವರು ಕೂಡ ಮಾತಾಡ್ತಾ ಇದ್ದಾರೆ ಸಂಸದರು ಇದ್ದಾರೆ ಕಾರ್ಯಕ್ರಮ ನಾಲ್ಕೈದು ದಿವಸ ಮೊದಲನೇದ್ದು ನಮ್ಗೊಂದು ಸ್ವಲ್ಪ ಏನೋ ಒಂದು ಕಡೆ ತೊಂದರೆ ಆಯ್ತು ಅದಾದಮೇಲೆ ಇವತ್ತೇನು ನಾವು ಮಾಡಿದ್ದೀವಿ ಇವತ್ತು ಒಂದು ಸಕ್ಸಸ್ಫುಲ್ ಸ್ಟೋರಿ ನನ್ನ ಅನಿಸಿಕೆ ಹರಿಯುವ ನೀರಿನೊಳಗೆ ಮೊಟ್ಟ ಮೊದಲನೇ ಆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿದ್ವಿ ಅದು ಆಗಿದೆ ಸಕ್ಸಸ್ ಆಗಿದೆ ಆ ಸಕ್ಸಸ್ ಆಗೋದಕ್ಕೆ ನಮ್ಮೆಲ್ಲ ಕಾರ್ಮಿಕರು ಕೆಲಸ ಮಾಡಿದಂಥವ್ರು ಮತ್ತು ಅವರು ಮೂರು ಇಂಜಿನಿಯರಿಂಗ್ ಟೀಮು ಮತ್ತು ಜಿಂದಾಲ್ದವರು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು ಲೋಕಸಭಾ ಸದಸ್ಯರು ಪ್ರಾಧಿಕಾರದವರು ಏನು ಬೋರ್ಡಿನ ಎಲ್ಲ ಸದಸ್ಯರು ಮತ್ತು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲದರ ಜೊತೆಗೆ ಮಾಧ್ಯಮದ ಗೆಳೆಯರು ನಮಗೆ ಕೋಆಪ್ರೇಷನ್ ಮಾಡಿದ್ವಿ ದಯಮಾಡಿ ನಿಮಗೆ ಅಭಿನಂದನೆ ನಿಮಗೆ ಇವತ್ತು ಒಂದು ದಿವಸ ನಮಗೆ ಬಿಡೋಕ್ಕಾಗಲಿಲ್ಲ ದಯಮಾಡಿ ಕ್ಷಮೆ ಇರಲಿ ಯಾಕಂದರೆ ಅಲ್ಲೆಲ್ಲ ಒಂದು ಕಡೆ ಜನರ ಒತ್ತಡ ಜಾಸ್ತಿ ಆಗುತ್ತೆ ಅನ್ನೋದು ನಾನು ಹೇಳ್ತೀನಿ ಅದಕ್ಕೆ ಅದನ್ನ ನಾಳಿಂದ ನಾನು ವ್ಯವಸ್ಥಿತವಾದಂತಹ ಸಿಸ್ಟಮೆಟಿಕ್ ಅನ್ನೋ ಕೆಲಸವನ್ನು ಮಾಡ್ತೀನಿ ಜಲಾಶಯದಲ್ಲಿ ಎಪ್ಪತ್ತೆ ನೀರಿತ್ತು ಅದು ಎಪ್ಪತ್ತೆರಡು ಟಿ ಎಂ ಸಿ ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ ಎಪ್ಪತ್ತೆರಡು ಟಿ ಎಂ ಸಿ ಇವತ್ತು ನಾವು ಬರೀ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ ನಿನ್ನೆ ಮೊನ್ನೆ ನೂರ ನಲವತ್ತಿತ್ತು ಇವತ್ತು ನಾವು ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ ಇವತ್ತು ನಾಳೆಗೆ ಮತ್ತೆ ಇನ್ನೊಂದು ಎಲಿಮೆಂಟ್ ಬಿಸ್ ಮೇಲೆ ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸ ಮಾಡಿ ಉಳಿದ ನಾಲ್ಕು ಎಲಿಮೆಂಟ್ಸ್ ಗಳು ಯಾವಾಗ ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀವಿ ನಾಳೆ ಬೆಳಗ್ಗೆ ಆರು ಗಂಟೆಗೆ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಕಂಪ್ಲೀಟ್ ನಾಲ್ಕು ಎಲಿಮೆಂಟ್ ಅನ್ನು ಇಳಿಸುವಂತ ಕೆಲಸ ಇಡೀ ಭಾರತ ದೇಶ ಎದುರು ನೋಡ್ತಾ ಇತ್ತು ಈ ಒಂದು ಈಗ ರೈತರು ಕೂಡ ಆತಂಕದಲ್ಲಿ ನನಗೆ ಏನಾಗುತ್ತೆ ಯಾವುದೇ ಕಾರಣಕ್ಕೂ ತುಂಗಭದ್ರಾ ಡ್ಯಾಮ್ ಗೆ ಸಂಬಂಧಪಟ್ಟಂತ ಯಾವ ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ನಾವು ನಿಮಗೆ ಮೊದಲನೇ ಬೆಳಿಗ್ಗೆ ನೀರು ಕೊಟ್ಟೇ ಕೊಡ್ತೀವಿ ಆ ವಿಶ್ವಾಸ ನಮಗಿದೆ ನಮಗೆ ಇನ್ಫ್ಲೋನು ಜಾಸ್ತಿ ಆಗ್ತಾ ಇದೆ ನಾಳೆ ನಾಡ್ದು ಇನ್ನೂ ಇನ್ಫ್ಲೋ ಜಾಸ್ತಿ ಆಗುತ್ತೆ ಮತ್ತೆ ನಾವು ಡ್ಯಾಮ್ ತುಂಬಿಸ್ತೀವಿ ಮುಖ್ಯಮಂತ್ರಿಗಳು ಹೇಳಿದಂಗೆ ಮತ್ತೆ ಬಂದು ನಾವು ಬಾಗಿನವನ್ನು ಅರ್ಪಿಸ್ತೀವಿ ಭಾಗಿಯಾಗಿ